ನಮ್ಮ ಬೆಳಗ್ಗೆ ಶಾಸಕರು, ಪದಾಧಿಕಾರಿಗಳು, ಚುನಾವಣೆಯಲ್ಲಿ ಸ್ಪರ್ಧಂತ ಅಭ್ಯರ್ಥಿಗಳು, ನಮ್ಮ ನಾಯಕರುಗಳೆಲ್ಲ ಕರೆದಿದ್ದೀವಿ. ಮಧ್ಯಾಹ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬೆಳಗಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕರೆದಿದ್ದೀವಿ. ಪೂರ್ವಭಾವಿ ಪಕ್ಷದ ಸಂಘಟನೆ ಬಗ್ಗೆ ಪ್ರತಿಯೊಂದು ಬೂತ್ ನಲ್ಲಿ ನಮ್ಮ ಬಿ ಎಲ್ ಎಗಳು ವೋಟ್ ಅಡಿಷನ್ ಡಿಲಿಷನ್ ವಿಚಾರ ಮತ್ತು ಚುನಾವಣೆಗೆ ಸಿದ್ಧತೆ, ನಮ್ಮ ಗ್ಯಾರಂಟಿ ಅನುಷ್ಠಾನ, ಸೊ ಜಿಲ್ಲಾ ಮಟ್ಟದ ಸಭೆಗಳು, ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಮ್ಮ ಗ್ಯಾರಂಟಿಗಳ ಸಮಾವೇಶ, ಕಾರ್ಯಕರ್ತ ಸಮಾವೇಶ ಮತ್ತು ರಾಜ್ಯ ಮಟ್ಟದ ಕಾರ್ಯಕರ್ತ ಸಮಾವೇಶ ಇವೆಲ್ಲ ಕೂಡ ಚರ್ಚೆ ಮಾಡಲಿಕ್ಕೆ ಕರೆದಿದ್ದೀವಿ. ಅನೇಕರಿಗೆ ಅನೇಕ ಸಲಹೆಗಳನ್ನ ಹೇಳಿ ನಾನು ಮಧ್ಯಾಹ್ನ ನಿಮ್ಮ ಹತ್ರ ಎಲ್ಲ ಆದ್ಮೇಲೆ, ಈ ಸಭೆ ಆದ್ಮೇಲೆ ನಾವೆಲ್ಲ
ಸರ್, ಕೆಲ ಸಚಿವರು ಸುರ್ಜೇವಾಲವ್ರನ್ನ ಭೇಟಿ ಮಾಡಿ ಡಿ ಸಿ ಎಂ ಮಾಡಲೇಬೇಕು ಲೋಕಸಭೆ ಚುನಾವಣೆ ಮುನ್ನ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ.
ಅವೆಲ್ಲ ಸುರ್ಜೇವಾಲಾ ಸಾಹೇಬ್ರು ಕೇಳ್ತಾರೆ.
ಸರ್, ಈಗ ಸಚಿವರ ಸ್ಪರ್ಧೆ ಬಗ್ಗೆ ಏನಾದರೂ ಸಚಿವರ ಸ್ಪರ್ಧೆ ಬಗ್ಗೆ ಏನಾದರೂ ಚಿಂತನೆ?
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.